ಕ್ರಾಸ್ದಾಗ ಪ್ರತಿಭಟನೆ ಪ್ರಾರಂಭ ಆಯಿತು. ಆರಂಭದಲ್ಲಿ ಬಂದು ಏನಾದರೂ ತಾವು ಇರಲಿಲ್ಲ. ಇನ್ನು ಒಂದು ವಾರದವರೆಗೆ ಕಾಯಿಸಿ ಇವತ್ತು ಅನ್ನದಾತರ ಪ್ರತಿದಿನ ಕೊಡೋಣ ಅಂತಕ್ಕಂಥ ಘೋಷಣೆ ಮಾಡೋಣ ಅಂತ ಹೇಳಿದಂತ ಆತ್ಮೀಯರು ಮಿತೇಶಣ್ಣ ಪಟ್ಟಣ ಅವರಿಗೆ ಧನ್ಯವಾದಗಳು. ಕುರಿಯನ್ ಅವರು DCC bank union ಅಧ್ಯಕ್ಷರು, ಅವರು ಕೂಡ 14,800 ರೂಪಾಯಿ ಕಾರ್ಯಕ್ರಮಕ್ಕೆ ದೇಣಿಗೆ ಸಂಗ್ರಹ ಆಗ್ತಾ ಇದೆ. ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರೈತ
ವ್ಯಾಪಾರಸ್ಥರ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಅದಾರಂತ ರೈತರಲ್ಲ, ರೈತರ ಅದಾರಂತ ನಾವು ಅದೇವು. ರೈತರಿಲ್ಲ ಅಂದ್ರೆ ನಮ್ಗೇನು ಇಲ್ಲ. ಯಾಕಂದ್ರ ಅವ್ರು ಬೆಳಿಲಿಲ್ಲ ಅಂದ್ರೆ ನಮ್ಗೆ ಅನ್ನ ಸಿಗ ಇಲ್ಲ. ಮತ್ತ ಇಲ್ಲೊಂದ್ ಮತ್ತೊಂದ್ ಮಾತು ಹೇಳ್ಬೇಕಂದ್ರ ಇದ್ರವಾಗ ರಾಜಕೀಯ ಐತಿ. ತಮ್ಮ ತಮ್ಮ ಏನಾಗೈತಂದ್ರ ಮೂರು ಪಕ್ಷದವ್ರು ಅವ್ರೇ ಅದಾರು. ತಮ್ಮದ ತಮ್ಮ ಈಗ ರಾಜಕೀಯವಾಗಿ ಅವರು ಪಕ್ಷದಾಗ ಇದ್ದವ್ರನ್ನ ಅವ್ರ ಕಾರ್ಖಾನೆಗಳು ಇರೋದ್ರಿಂದ ಅವ್ರು ಘೋಷಣೆ ಮಾಡ ಇಲ್ಲ. ಅವ್ರು ಘೋಷಣೆ ಮಾಡ ಇಲ್ಲ ಅಂತ ಹೇಳಿ ಎಲ್ಲಾ ರೈತರು ನಾವು ರೋಡ್ ಮೇಲೆ ಇಳಿದಿದ್ದೀವಿ. ಈಗ ಏನಾದ್ರ ನಮ್ಗ ಬೆಂಬಲ ಕೊಡ್ಬೇಕಾದ್ರೆ ನಾವು ಹೋರಾಟ ಮಾಡಿ ತಗೋಬೇಕ. ನಮೀಗ 3500 ಬೇಡ, 4000 ಬೇಕು ಇವತ್ತಿನ ದಿನ. ಯಾಕಂದ್ರೆ 5 ದಿವಸ ನಮ್ಗೆ ಕಾಯ್ಸಾರ. ಈಗ 4000, 3500 ಬೇಡ ಈಗ ನಮಗ. 4000 ಕೊಟ್ರನ ಇಲ್ಲಿ ಹೇಳೋದು. ಅವ್ರಿಗೆ ಗುರ್ರಾಬರ್ ಎದ್ರ ಹೇಳ್ತಾರ ಕರೆ, ನಾವು ಮಾತ್ರ 4000 ಕೊಟ್ರೆ ಹೇಳೋದಂತೆ ಮಾಡೋದು. ಯಾಕ 5 ದಿವಸ ನಮ್ಗೆ ಹೋರಾಟ ಆಗೈತಿ. ಈಗ ದಯಮಾಡಿ ಎಲ್ಲರೂ ರೈತರೇ ಹೇಳ್ದ ಕೇಳ್ರಿ, ನಮ್ಗೆ 350 ರೂಪಾಯಿ, 3500 ರೂಪಾಯಿ ಬ್ಯಾಡ ಈಗ ನಮಗ್ 4000 ಬೇಕೀಗ. ನಮ್ ಡಿಮಾಂಡ್ ಹೆಚ್ಚಾಗೈತಿ. ನಾವು ಈಗ ರೈತರಿಗೆ ಹೇಳ್ತೇನೆ, ದಯಮಾಡಿ ನಿಮ್ಮ ಹಿಂದೆ ನಾವು ಅದೇವು, ಯಾವ್ದಕ್ಕೂ ಅಂದ್ರಕ್ ಹೋಗ್ಬೇಡ್ರಿ. ಮಾಜಿ ಶಾಸಕರುಗಳು ಅದಾರ ನಿಮ್ ಹಿಂದೆ, ಅವ್ರ ಪಕ್ಷಾತೀತವಾಗಿ ಅವ್ರು ಯಾವ ರಾಜಕೀಯ ಮಾಡ್ಲಾರ್ದ ಬಂದಾರ ಇಲ್ಲಿ.